Audio Jungle.
Ganesha ಚತುರ್ಥಿಯ ನಂತರ ಬರುವ ಅಷ್ಟಮಿ ದಿನದಿಂದ ಜೋಕುಮಾರಸ್ವಾಮಿ ಹಬ್ಬ ಆರಂಭವಾಗುತ್ತದೆ. ಇದೊಂದು ಜಾನಪದ ಹಬ್ಬವಾಗಿದ್ದು, ಮಹಿಳೆಯರು ಮಣ್ಣಿನಿಂದ ಜೋಕುಮಾರನ ಮೂರ್ತಿಯನ್ನು ಮಾಡಿ, ಹೊಸ ಬಿದಿರಿನ ಬುಟ್ಟಿಯಲ್ಲಿಟ್ಟು ತಲೆಯ ಮೇಲೆ ಹೊತ್ತುಕೊಂಡು ಮನೆ ಮನೆಗೆ ತೆರಳಿ ಜೋಕುಮಾರನ ಹಾಡುಗಳನ್ನು ಹಾಡುತ್ತಾ, ಬೆಣ್ಣೆ, ಧಾನ್ಯ, ಬಟ್ಟೆ, ಉಪ್ಪು, ಒಣಮೆಣಸಿನಕಾಯಿ ಮುಂತಾದವುಗಳನ್ನ ದಾನವಾಗಿ ಪಡೆದುಕೊಳ್ಳುತ್ತಾರೆ. ಜೋಕುಮಾರ ಬಂದಾನವ್ವ ಜೋಳ ಹಾಕ್ರಿ ಎಂದು ಹಾಡುತ್ತಾ ಆಚರಿಸುವ ವಿಶಿಷ್ಟವಾದ ಹಬ್ಬ ಇದಾಗಿದ್ದು, ಜೋಳ, ಧಾನ್ಯ, ದವಸುಗಳನ್ನು ಹಾಕಿದವರಿಗೆ ಪ್ರತಿಯಾಗಿ ನುಚ್ಚು ಮತ್ತು ಬೇವಿನ ಸೊಪ್ಪನ್ನು ಜೋಕುಮಾರನ ಆಶೀರ್ವಾದ ಎಂದು ನೀಡುತ್ತಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ವಿಶೇಷವಾಗಿ ಮಹಿಳೆಯರು ಜೋಕುಮಾರನ ಹಾಡುಗಳನ್ನು ಹಾಡುತ್ತಾ ಓಣಿಯ ಮನೆ ಮನೆಗೆ ಹೋಗಿ ಜೋಕುಮಾರ ಸ್ವಾಮಿ ನಿಮ್ಮ ಮನೆಗೆ ಬಂದಿದ್ದಾನೆ ಬರ್ರಿ ಎಂದು ಮನೆಯವರನ್ನು ಕರೆದು ಪೂಜೆ ಮಾಡುತ್ತಾರೆ. ಗಣೇಶ ಮಳೆ ತರದಿದ್ದರೂ ಜೋಕುಮಾರಸ್ವಾಮಿ ಮಳೆ ತರುತ್ತಾನೆ ಎನ್ನುವ ರೈತರ ನಂಬಿಕೆ. ತಿಂಗಳಿಗೊಮ್ಮೆ ಬರುವ ಸ್ವಾಮಿ ಜೋಕುಮಾರ ಅಲ್ಲ ತಾಯವ್ವ ಬರ್ರಿ. ನಿಮ್ಮನೆಯಲ್ಲಿರುವ ಕಾಳು, ಕಡಿ, ಜೋಳ, ದವಸ, ಧಾನ್ಯ ಮರ ತುಂಬ ತಂದು ಜೋಕುಮಾರನಿಗೆ ಅರ್ಪಿಸಿರಿ. ನಿಮ್ಮನೆಗೆ ಒಳ್ಳೆಯದಾಗುತ್ತದೆ. ಮಳೆ ಬೆಳೆ ಸಮೃದ್ಧವಾಗಿ ನಿಮ್ಮನೆಗೆ ಸಿರಿ ಸಂಪತ್ತು ತುಂಬಿ ತುಳುಕಲಿ ಎಂದು ನಿರ್ಮಲಾ ಸುನಗಾರ, ಚನ್ನವ್ವ ಸುಣಗಾರ, ಮಾಳವ್ವ ಸುಣಗಾರ, ಬಸವಣ್ಣೆವ್ವ ಹೊಸೂರಿ ಭಕ್ತರನ್ನು ಹರಿಸಿದರು. ಜೋಕುಮಾರನ ಹೊತ್ತು ತರುವ ಮಹಿಳೆಯರು ಜೋಕುಮಾರನ ಮೇಲೆ ಹಾಡು ಹೇಳುತ್ತಾ ಪ್ರಸಾದ ರೂಪದಲ್ಲಿ ನುಚ್ಚು, ಬೇವಿನ ಸೊಪ್ಪು ಭಕ್ತರಿಗೆ ನೀಡುತ್ತಾರೆ. ಶ್ರದ್ಧಾ ಭಕ್ತಿಯಿಂದ ಮರದಲ್ಲಿ ದವಸ, ಧಾನ್ಯ ಆತನ ಬಾಯಿಗೆ ಬೆಣ್ಣೆ ಹಚ್ಚುವುದರ ಮೂಲಕ ಪೂಜಿಸುತ್ತಾರೆ. ಜೋಕ್ಮಾರನ ಬಾಯಿಗೆ ಸವರಿದ ಬೆನ್ನೆ ಕಣ್ಣಿಗೆ ಹಚ್ಚಿಕೊಂಡರೆ ಕಣ್ಣು ಬೇನೆ ಬರುವುದಿಲ್ಲ ಎಂಬ ನಂಬಿಕೆ. ರೈತರು ಮಳೆ ತರುತ್ತಾನೆ ಎಂಬ ಬಲವಾದ ನಂಬಿಕೆ ಹೊಂದಿದವರಾಗಿರುತ್ತಾರೆ. ಮಡಿವಾಳರು ಬಟ್ಟೆ ತೊಳೆಯುವ ಸ್ಥಳದಲ್ಲಿ ಮೂರು ದಿನಗಳ ಕಾಲ ಹೋಗೋದಿಲ್ಲ. ಮಳೆ ಬೆಳೆ ಸರಿಯಾಗಿ ಬರುತ್ತದೆ ಎಂಬ ನಂಬಿಕೆಯಿಂದ ಭಕ್ತಿಯಿಂದ ರೈತರು ಜೋಕುಮಾರಸ್ವಾಮಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸುತ್ತಾರೆ. ವರದಿ Somanna Ettinahalli, Huligere news T V channel, Gadag.
ಕೃಷ್ಣಾದೇವಿ ನಿನ್ನ ಮಗ ಜೋಕುಮಾರ, ಕೃಷ್ಣಾದೇವಿ ನಿನ್ನ ಮಗ ಕೊಂಬಲಾಗ ಕೊಟ್ಟಾರ ಏಳ ದಿನಗಳ ಜೋಕುಮಾರ. ಅಪ್ಪನ ಕಿತ್ತಲ ಕೆರೆ ತುಂಬಿ ಕಚ್ಚಾಗರದ ಮಳಿಗದ ಜೋಕುಮಾರ, ಕಚ್ಚಾಗದ ಬಿಗಿತದೆ ರೈತರ ಮುಟ್ಟಿ ಪೂಜಿ.